Bhavya Gowda Bigg Boss ಮನೆಯ ಲೇಡಿ ಸೂಪರ್ ಸ್ಟಾರ್. ಟಾಸ್ಕ್ ಅಂತ ಬಂದ್ರೆ ಮುಂದೆ ಯಾರಿದ್ದಾರೆ ಅಂತಲೂ ನೋಡದೆ ಪುರುಷ ಸ್ಪರ್ಧಿಗಳಿಗೆ ಟಕ್ಕರ್ ಕೊಟ್ಟು ಆಟ ಆಡ್ಕೊಂಡು ಬಂದಿದ್ದಾರೆ. ಗೆಲ್ಲೋದೊಂದೇ ಗುರಿ ಅನ್ನೋದಷ್ಟೇ ಆಕೆಯ ಧ್ಯೇಯ ಅಂತಲೇ ಹೇಳಬಹುದು. ಇದೆಲ್ಲವೂ ಪ್ಲಸ್ ಅಂತಲೇ ಹೇಳಿದ್ರೆ ವಿನ್ನರ್ ಆಗೋ ಲೆಕ್ಕಾಚಾರದಲ್ಲಿ ಆಕೆ ಪಾಲಿಗೆ ಇರುವಂತಹ ಟಾಸ್ಕ್ ವಿಷಯಗಳು ಮೇಜರ್ ಪಾಯಿಂಟ್ಸ್ ಆಗತ್ತೆ. ಜೊತೆಗೆ ಮನೆಯಲ್ಲಿ ಎಂಟರ್ಟೈನ್ಮೆಂಟ್ ವಿಚಾರದಲ್ಲೂ ಕೂಡ ಭವ್ಯ ಚೆನ್ನಾಗಿ ತೊಡಗಿಸ್ಕೊಂಡಿದ್ದಾರೆ. ಎಲ್ಲ ರೀತಿಯಲ್ಲೂ ಮನೆಯಲ್ಲಿ ಮಿಂಗಲ್ ಆಗಿದ್ದಾರೆ. ಜೊತೆಗೆ ಯಾರು ಏನೇ ಹೇಳಿದ್ರೂ ಮಾತಿನಲ್ಲಿ ಯಾವತ್ತೂ ಕೂಡ ಭವ್ಯ ಗೌಡ ಬಿಟ್ಕೊಟ್ಟಿಲ್ಲ. ಏಟಿಗೆ ಎದುರೇಟು ಅನ್ನೋ ಥರದಲ್ಲೇ ಮಾತಿನ ದಾಟಿರುತ್ತೆ. ಮಂಜು ಆಗಿರಬಹುದು, ತ್ರಿವಿಕ್ರಮ್ ಆಗಿರಬಹುದು, ಇವ್ರ ಜೊತೆಗೆ ಆಕೆ ನಡೆದುಕೊಂಡಂತಹ ರೀತಿಯನ್ನು ಗಮನಿಸಿದಾಗ ಇದು ಎಷ್ಟೋ ಬಾರಿ ಸರಿ ಅನಿಸ್ತಿದೆ. ಇನ್ನು ತ್ರಿವ್ಯಾ ಅನ್ನೋ ಕಾಂಬಿನೇಷನ್ ಕೂಡ ಸಖತ್ ಟ್ರೆಂಡಿಂಗ್ನಲ್ಲಿದ್ದು ಇದು ಕೂಡ ಭವ್ಯ ಫೇಮಸ್ ಆಗೋದಕ್ಕೆ ಒಂದು ಕಾರಣ ಅಂತಲೂ ಕೂಡ ಹೇಳ್ಬಹುದು. ಇವರಿಬ್ಬರ ಸ್ನೇಹವನ್ನ ಜನ ಕೂಡ ಅಷ್ಟೇ ಮೆಚ್ಕೊಂಡಿದ್ದಾರೆ. ಇನ್ನ ನಿನ್ನೆ ಮನೆಗೆ ಎಂಟ್ರಿ ಕೊಟ್ಟಂತಹ ಗುರುಗಳು ಕೂಡ ಎರಡ್ ಸಾವಿರದ ಇಪ್ಪತ್ತೇಳರಿಂದ ಸುವರ್ಣ ಯುಗ ಭವ್ಯ ಪಾಲಿಗೆ ಇರುತ್ತೆ ಅನ್ನೋ ಮೂಲಕ ಆಕೆಗೆ ಒಂದು ರೀತಿಯಾದಂತಹ ಧೈರ್ಯವನ್ನ ಹೇಳಿದ್ದಾರೆ. ಇನ್ನ ಭವ್ಯ ವಿನ್ನರ್ ಪಟ್ಟದಿಂದ ಹಿಂದೆ ಸರಿಯಲು ಆಕೆ ಪಾಲಿಗಿರುವಂತಹ ಮೈನಸ್ ಅಂದ್ರೆ ಮೊದಲನೇದಾಗಿ ಕಾಣಿಸೋದೇ ಫ್ರೆಂಡ್ ಝೋನ್. ಪ್ರಾರಂಭದ ದಿನಗಳಿಂದಲೂ ಕೂಡ ತ್ರಿವಿಕ್ರಮ್ ಜೊತೆಗೇನೆ ಹೆಚ್ಚು ಕಾಲ ಕಳೆದಿದ್ದು, ಆ ಕಾರಣಕ್ಕೆ ಮನೆಯ ಎಲ್ಲ ಭಾಗದಲ್ಲೂ ಕೂಡ ಭವ್ಯ ಕಾಣಿಸ್ಕೊಂಡಿಲ್ಲ ಅನ್ನೋದು ಕೂಡ ಮೇಜರ್ ಆಗತ್ತೆ. ಇನ್ನು ಇನ್ನೊಂದು ವಿಷಯ ಹೇಳಲೇಬೇಕು, ಆಟದ ವಿಚಾರದಲ್ಲಿ ಅನ್ಫೇರ್ ಆಗಿ ನಡೆದುಕೊಂಡಿದ್ದು, ಆ ಮೋಸದ ಆಟದಿಂದಲೇ ಒಂದು ಬಾರಿ ಕ್ಯಾಪ್ಟನ್ ಆಗಿದ್ದು, ಇದು ಹೈಲೈಟ್ ಆಗಿತ್ತು. ಇದು ಮೇ ಬಿ ಭವ್ಯಾಗೆ ನೆಗೆಟಿವ್ ಆಗ್ಬೋದು. ಇನ್ನು ಆಟದ ಮಧ್ಯೆ ಹನುಮಂತುಗೆ ಒಂದು ಬಾರಿ ಹೊಡೆದಿದ್ದು ಕೂಡ ಭವ್ಯ ಕ್ಯಾರೆಕ್ಟರ್ ಅಥವಾ ಆಕೆಯ ನಡೆಯನ್ನ ಪ್ರಶ್ನಿಸಿದ್ದು ಕೂಡ ಇದೆ. ಈ ಪಾಯಿಂಟ್ಸ್ಗಳು ಆಕೆಗೆ ವಿನ್ನಿಂಗ್ ಪಟ್ಟದಿಂದ ದೂರ ಉಳಿಯುವಂತೆ ಮಾಡ್ಬೋದು. ಇನ್ನು ಆಟದ ವಿಚಾರ ಬಿಟ್ಟರೆ ಬೇರೆ ಯಾವ ಕಡೆಯೂ ಕೂಡ ಭವ್ಯ ಪಾತ್ರ ಇಲ್ಲ ಅನಿಸಿದ್ದು ಇದೆ. ಒಟ್ನಲ್ಲಿ ಭವ್ಯ ಗೌಡ ವಿನ್ನರ್ ಅನ್ನೋದಾದ್ರೆ may be fifty fifty percent ಅಂತ ಅನ್ಸುತ್ತೆ. ನಿಮ್ಮ ಅಭಿಪ್ರಾಯ ಏನು? ಕಮೆಂಟ್ ಮಾಡಿ.